ಮೂಲೊಂಜಿ ಉಂಡು. ಅಂಚನೆ ಮೂಲೊಂಜಿ ಉಂಡು ಗಿಡ. ಗೊತ್ತುಂಡು ದಾದ ಉಂದು? ಸುವರ್ಣಗೆಡ್ಡೆ. ಉಂದು ಗೊತ್ತುಂಡೆ? ಉಂದು ನಂದಿ ಬೊಟ್ಟು. ಉಂದು ದಾದ ಗೊತ್ತಂಡೆ? ಪೊಂಗಾರ್ದ ಇರ ಪನ್ಪೆರ್ ನೆಕ್ಕ್. ನಿಕುಲು ತೂದುಪ್ಪರು, ಪೊಂಗಾರ್ದ ಇರ ಪನ್ಪೆರ್ ಉಂದೆನ್. ತೂಲೆ, ಮುಟ್ಟೊಡ್ದು ತೂಲೆ, ನೆಕ್ಕ್ ಪೊಂಗಾರ್ದ ಇರೆ ಪನ್ಪೆರ್. ಉಂದು ಜೋಕುಲೆಗ್ ಜ್ವರ ಶೀತ ಆದಿತ್ತಿನಗ ಉಂದೆನ್ ಫುಲ್ಲು ದೆತ್ತ್ ಇರೆನ್ ಬೆಚ್ಚ ನೀರು ಪಾಡ್ದ್ ಕೊತ್ಪದ್ ಐತ ಕನೆ ನೀರುನು ಮೀಪಾವೆರ್. ಅಂಚೆನೆ ಒಂಜಿ ಅಡ್ಡೆಲ ಮಲ್ಪೆರ್. ಉಂದು ಲೋಟೊ ಪಾಡ್ದ್ ಇಜ್ಜಿಂಡ ಒಂಜಿ ಬುಟ್ಟಿ ಉಪ್ಪುಡು, ಆ ಬುಟ್ಟಿ ಪೂರ ಪಾಡ್ದ್ ಉರ್ದು ಅಡ್ಡೆದ ಅಡ್ಡೆ ಮಲ್ಪೆರ್, ಇಡ್ಲಿ ಮಲ್ತಿಲೆಕ. ಬಾರಿ ಪರಿಮಳ ಬರ್ಪುಂಡು ತಿನರೆ. ಉಂತುಲೆ ನಮ್ಮನ ಬಸಳೆ, ಎನ್ನ ಫೇವ್ರೇಟ್ ಬಸಳೆ. ಪೂರ ಬಸಳೆ ತೂಲೆ. ಅಲ್ಲಿ ಮೂಲೊಂಜಿ ಗಂಡೆಕಾಯಿ, ಒಂದು ಕಸಿ ಗಂಡೆಕಾಯಿದ ಗಿಡ. ಅಂಚ ಅಮ್ಮ ಬಸಳೆ ನಡುಟು ಬಿಡ್ತೇವೆ ತುಲೆ. ತುಲೆ, ಒಂಜಿ ಅಂಕಲ್ನ ಕಸಿ ಕುಕ್ಕುದ ಮರ, ಆಪುಸ್ದ ಮರ, ಬಟ್ ಆತು ಜವೆ. ಇಲ್ಲಿ ಒಂದು ಕೇಪುಲದ ಪೂ, ಇಕ್ ಕೇಪುಲದ ಪೂ ಪನ್ಪೆರ್. ಉಂದು ದೇವೆರೆಗ್ ದೀಯೆರೆ ಬೊಕ್ಕ ಹಿಂದುಲ ದೈವ ದೇವೆರೆ ಕೈ ಮುಗಿನಾಗ ಉಂದೆನ್ ದಕ್ಕರೆ ಯೂಸ್ ಮಲ್ಪುವೆರ್ ಪೂರ. ಬೊಕ್ಕ ದೇವೆರ್ನ ಮುಡಿಕ್ಲ ದೀಪೆರ್ ಉಂದೆನ್. ತುಲೆ, ಅವ್ಲೊಂಜಿ ಆಲ್ರೆಡಿ ಯಾನ್ ನಂದಿ ಬಟ್ಟಲ್ ತೋಜಾಯೆ. ಅಲ್ಲಿ ಒಂದೊಂಜಿ ನಂದಿ ಬಟ್ಟಲ್ ತುಲೆ. ಉಂದು ಕಸಿ ನಂದಿ ಬಟ್ಟಲ್ ತುಲೆ. ಉಂದು ಅರಳದ ಕಸಿ ನಂದಿ ಬಟ್ಟಲ್. ಇಂತ ಗೊತ್ತಾಂಡೆ? ಎಕ್ಕಮಾಲೆ. ಆಲ್ರೆಡಿ ಒಂಜಿ ಎಕ್ಕಮಾಲೆ ಅಲ್ಪ ತೋಜಾಯನೆ ಕರ್ದೆಟ್ಟು. ಅವು ನೀಲಿ ಎಕ್ಕಮಾಲೆ, ಒಂದು ಬೊಲ್ದು ಎಕ್ಕಮಾಲೆ. ದೇವರಿಗೆ ಯೂಸ್ ಮಲ್ಪುನಿ ಬೊಲ್ದು ಎಕ್ಕಮಾಲೆ. ಬೊಕ್ಕ ಒಂಜಿ ಬೊಲ್ದು ಎಕ್ಕಮಾಲೆ ಇಲ್ಲದ ಎದುರು ಇತ್ತುಂಡ ಬಾರಿ ಎಡ್ಡೆ. ಓ ದುಷ್ಟಶಕ್ತಿ ಎಲ್ಲ ಬರ್ಪುಜೆರ್ ಪಂದ್, ಬರ್ಪುಜಿ ಪಂದ್ ಹಿಂದುಲ್ನ ಒಂಜಿ ನಂಬಿಕೆ. ಬೊಕ್ಕ ಒಂದು ದೇವರಿಗೆ ಯೂಸ್ ಮಲ್ಪುವೆರ್, ನೀಲಿದ ದೇವರಿಗೆ ಯೂಸ್ ಮಲ್ಪುಜೆರ್. ನಂದಿ ಬಟ್ಟಲು ಇಲ್ಲದ ಇತ್ತಿನ ಬಾರಿ ಎಡ್ಡೆ. ಬೊಲ್ದು ಪೂ ಇಲ್ಲದ ಇತ್ತಿನ ಮಸ್ತ್ ಎಡ್ಡೆ. ವಾ ದುಷ್ಟಶಕ್ತಿ ಎಲ್ಲ ಇಲ್ಲದ ಬರ್ಪುಜೆರ್ ಪನ್ಪಿನ ಒಂಜಿ ನಂಬಿಕೆ ಅಂದ್ ಪಂಡೆತೆ. ಅವು ಅವು ಆದುಪ್ಪು ಹಿರಿಯರ್ ಮಲ್ದಿನ ನಿಜ ಆದುಪ್ಪು. ತುಲೆ, ಒಂದು ಕಸಿ ಪೆರಂಗಾಯಿ ತುಲೆ. ಓಲೋಲು ಉಂಡು, ಈತ್ ಮಲ್ಲ ಆಪುಂಡು, ಈತ್ ಮಲ್ಲ ಕಸಿ ಪೆರಂಗಾಯಿ ತುಲೆ. ಅವಲೊಂಜಿ ಉಂಡು. ಎನ್ನ ಬೊಕ್ಕ ಮಲ್ಲ ಬೊಕ್ಕ ಕುಡೊಂಜಿ ವೀಡಿಯೋ ಮಲ್ಪೆ. ಮಸ್ತ್ ಟೇಸ್ಟ್ ಉಂದು ಕಸಿ ಪೆರಂಗಾಯಿ ಉಂಡು.
ತುಲೆ ಉಂತುಲೆ ನೆಲ್ಲಿದ ಕಸಿ ನೆಲ್ಲಿಕಾಯಿ. ಬಟ್ ಯಾನ್ ಕಾಲೇಜ್ ಬತ್ ಕಂತದ್ ನಡ್ತೆ. ಬಟ್ ಈ ತೋರ್ತಲ್ಲ ಒಂಜಿ ನೆಲ್ಲಿ ಒಂಜಿ ಆತುಜಿ ನೆಟ್ಟು ದಾನಿ ಬಂದು ಗೊತ್ತುಜ್ಜಿ. ಕೆಲವರು ಪನ್ಪೆರ್ ಅವ್ನು ಕಸಿ ಕಟ್ಟೋಡು ಪನ್ಪೆರ್. ಕಸಿ ನೆಲ್ಲಿಕಾಯಿ ಕೂಡ ಕಸಿ ಕಟ್ಟೋಡು ದಾದನ ಗೊತ್ತುಜ್ಜಿ. ಬಟ್ ಆತುಜಿ. ಬಟ್ ಉಂದುಲ ಇಲ್ಲದಿರು ಇತ್ತನ ಕಾಣ್ಲಕ್ಕದು ಒಂದೊಂದು ತೂಂಡ ಎಡ್ಡೆ ಬಂದು ಪನ್ಪೆರ್. ಅಂಚೆ ಎಂಕುಲು ಕರ್ದುಜ ಅಂಚೆ ದೀತ. ತುಲೆ ಮುಲ್ತುಲೆ ಎಲ್ಲೆಲ್ಲ ಅಡಿಕೆ ಮರದ ಗಿಡಕುಲುಂಡು. ಇತ್ತೆ ಒಲ್ಪ ತೂಂಡಲ ಪಚ್ಚ ಹಸಿರು ಪಚ್ಚ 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 ತೂವರ ಖುಷಿ ಆಪುಂಡು. ಫೋಟೋ ದೆಪ್ಪರಂತೂ ಐಡ್ದುಂ ಖುಷಿ ಆಪುಂಡು. ಅಲ್ಲಿ ಒಂದು ಕಾಯಿ ಮೆಣಸು ತುಲೆ ತುಲೆ ಏತ್ ಎಲ್ಯ ಕಾಯಿ ಮೆಣಸು ಸೈಜ್ ಎಲ್ಯ ಕೆಲಸ ಮಲ್ಲ ನೆತ್ತ ಬಾರಿ ಖಾರ ಉಂಡು. ಒಂದು ಮಸ್ತ್ ಆತುಂಡು ತುಲೆ ಮಲ್ಲ ಆಪುಂಡು ಎಲ್ಲೆಲ್ಲಿ ಎತ್ತೆ. ಅಲ್ಲಿ ಒಂದಕ್ಕೆ ಪೇಪರ್ ಪೂ ಪನ್ಪೆರ್, ಕಾಕಜಿದ ಪೂ ಪೇಪರ್ ಪೂ ಪನ್ಪೆರ್. ಒಂದೊಂದು ಏಳು ದೀಪ ಜಸ್ಟ್ ಶೋಕಿ ಮಾತ್ರ ಒಂದೊಂದು ದೀಪಿನ ಇಲ್ಲ ಎದುರು ತುಲೆ ಶೋಕ ಬೊಕ್ಕ ಇಂಚ ಡೆಕೋರೇಷನ್ ಮಲ್ಪರ ಒಂದು ಯೂಸ್ ಮಲ್ಪುವೆರ್. ಅಲ್ಲಿ ಮೂಲೊಂಜಿ ಕಂಗದ ದೈ ಉಂಟು. ಏನೇ ಉಂದದ ಗೊತ್ತಂಡಿ ನೆಲ ಗುಲಾಬಿ ಪನ್ಪೆರ್ ನಿಕಲೆಗ್. ಕಲರ್ ಆರೆಂಜ್ ಕಲರ್ ಇತ್ತುಂಡು ಒಂಜಿ ಸೈಜ್ ಉಂದು ಮೋಸ್ಟ್ಲಿ. ಒಂದು ಪಿಂಕ್ ಕಲರ್ದ ಒಂದು ಬಯ್ಯ ಮಲ್ಲಿಗೆ ತುಲೆ ಇಂಚ. ಒಂದು ಆ್ಯಕ್ಚುಲಿ ಅರಲ್ನ ಬಯ್ಯಡೆ ನಡುಟು ಅರಳುಜಿ. ಮೂಲೊಂಜಿ ತುಲೆ ಸೇಮ್ ಕಲರ್. ಒಂದು ಪಿಂಕ್, ಒಂದು ಡಾರ್ಕ್ ಪಿಂಕ್ ತುಲೆ, ಒಂದು ಲೈಟ್ ಪಿಂಕ್ ತುಲೆ. ಒಂದು ಮಲ್ಲಿಗೆದ ಆಲ್ರೆಡಿ ಮಲ್ಲಿಗೆ ಇತ್ತುಂಡು. ಎನ್ನ ಪೊಪ್ಪ ದೆತ್ತದು ದೇವರೇ ದೀಯೆರ್ ಮಾಲೆ ಮಲ್ತದು. ತುಲೆ ಇಂಚ ಆಪುಂಡು ಮಲ್ಲಿಗೆ. ತುಲೆ ಉಂದಾದೆ ಗೊತ್ತಾಂಡೆ ಮದ್ರೆಂಗಿ ಸೊಪ್ಪು. ಒಂದೊಂದು ಕಡೆದು ನಿನ್ನೆ ಕೈಕ್ ಪಾಡೋಡು ಬಾರಿ ಶೋಕ ಆಪುಂಡು. ಇತ್ತದ ಪಿದಾಯಿ ಬರ್ಪಿನ ಪೂರ ಕೆಮಿಕಲ್ ದಾತೆ. ಬಟ್ ಒಂದು ಕಡೆದು ಪಂಡ ಬಾರಿ ಶೋಕ. ಉಂದು ಒರಿಜಿನಲ್. ಉಂದುನು ಕಡೆದು ಮಂಡೆಗ್ಲ ಪಾಡುವೆರ್, ಬಾರಿ ಶೋಕ ಆಪುಂಡು ಮಂಡೆ ಸಂಪುಂದು ಪಾಂಡಲ. ಅಂಚೆನತ್ತ ನಮ್ಮ ಮುಟ್ಟು ಪಂಡ ಪೀರಿಯಡ್ಸ್ ಆಯಿಜಿಂಡ ಡಿಲೇ ಆಂಡ ಉಂದೆನ್ ದೆತ್ತದು ನಮ್ಮ ಬಯ್ಯದ ಒಂಜಿ ದೆತ್ತದು ಅವನು ಒಂಜಿ ಒಂಜಿ ಈತ್ ತೊಪ್ಪುಗೆತ್ತದು ಒಂಜಿ ಲೋಟ ನೀರು ಪಾಡ್ದು ಕೊದಿಯಾದ್ ಅವನು ಚಪ್ಪೆ ಮಲ್ತದು ಬೊಂಡ ತೀಪೆ ಬೊಂಡ ಸಕ್ಕರೆ ಚೂರು ಪಾಡೊಲಿ, ಸಕ್ಕರೆ ಬೆಲ್ಲ ಪಾಡ್ದು ಅವನು ರಾತ್ರಿ ಜೊಪ್ಪುನ ದುಂಬು ಪರಂಡ ಮನದನಿ ಕಾಂಡೆ ಡೇಟ್ ಆಪಿನಂತು ಪೀರಿಯಡ್ಸ್ ಶೋರ್ ಆಪುಂಡು. ಎಂಕ್ ಅನುಭವ ಆತುಂಡು. ಸೊ ಯಾನ್ ಒಂಚೂರು ಡಿಲೇ ಆಂಡ ಉಂದೆನ್ ಯೂಸ್ ಮಲ್ಪುನು. ಅವು ನಿಕಲೆಗ್ ಶೇರ್ ಮಲ್ತೆ ಆತೆ. ತುಲೆ ಉಂದು ಕಂಗದೈ ಅಡಿಕೆ ಮರ ತುಲೆ ಮಿತ್ತ್ ಪೋತುಂಡು. ಎಕಡೆ ಎಲ್ಲಿಲ್ಲ ತೋಜೈತೆ ಮಿತ್ತ್ ಪೋತುಂಡು ತುಲೆ. ಅಲ್ಲೇ ಮುಲ್ಲ ಆತುಂಡು ಅಡಿಕೆ ತುಲೆ ಆಡಿತುಂಡು ಇಟ್ಟು. ಒಂದು ಬಾರೆ ಗಿಡ, ಬಾಳೆಹಣ್ಣಿನ ಗಿಡ, ಬಾಳೆಕಾಯಿಯ ಗಿಡ ತುಲೆ.
ಮಲ್ಲ ಆತುಂಡು. ಆ್ಯಕ್ಚುಲಿ ಗೊನೆಕುಲಿಜ್ಜಿ, ಆಲ್ರೆಡಿ ಗೊನೆ ದೆತ್ತದ ಎಂಕುಲು ತಿಂತ ಹೊರದ. ನನರ ಗೊನೆ ಮಿನಿ ಆಂಡ ಯಾನ್ ತೋಜಾವೆ, ನೆಕ್ಸ್ಟ್ ವೀಡಿಯೋ ಮಲ್ಪೆ. ಅಲ್ಲಿ ಒಂದು ನುಗ್ಗೆ ಸೊಪ್ಪುದ ದೈ. ಇತ್ತೆ ಹೊರ ಆದಿತ್ತು ನುಗ್ಗೆ ಕೋಡು, ನಿತ್ತೆ ಆಯ್ತು ಜೈಟ್ ಒಂಜಿ ರಡ್ಡ್ ಸಲ ಆತು, ನಿತ್ತೆ ಆತುಜಿ. ನಾನು ನೆಕ್ಸ್ಟ್ ಟೈಮು ಅಣ್ಣ ನೆತ್ತಲ ನಿಕಲೆ ವೀಡಿಯೋ ಮಲ್ಪ ಮಲ್ಪ ಪಾಡುವೆ. ಇಲ್ಲೊಂದು ನುಗ್ಗೆಗೆ ತುಲೆ. ಒಂದೊಂಜಿ ಕರವೀರದ ದೈ ತುಲೆ. ಇದಕ್ಕೆ ಕರವೀರ ಪನ್ಪೆರ್. ಕರವೀರಡು ಮೂಜಿ ವಿಧ ಉಂಡು, ಯಾನಿಕಲೆ ತೋಜಾವಿತ್ತೆ ತುಲೆ. ಮೂಜಿ ವಿಧದ ಮೂಜಿ ಪೂ ತುಲೆ. ಒಂಜಿ ಎಲ್ಲೋ, ಒಂಜಿ ಆರೆಂಜ್ ಪಿಂಕ್ ಮಿಕ್ಸ್ದ, ಒಂಜಿ ವೈಟ್ ತುಲೆ. ಕರವೀರದ ಅಣ್ಣ ನಿಕಲೆ ಕರವೀರದ ಇರೆ ಪೂರ ಸೇಮ್, ಬಟ್ ಪೂ ಇಂಚಾಪುಂಡು. ಒಂದು ಗಿಡ ಈ ಪೂತ ಬೊಕ್ಕ ನೆತ್ತ ಗಿಡ ರಡ್ಡ್ ಅವ್ಲುಂಡು. ಇಂಚ ಮೂಜಿ ಕರವೀರ ಆಪುಂಡು. ಒಂಜಿ ಜಸ್ಟ್ ಇತ್ತೆ ನಡ್ದು ಪೋಯಿನಿ ನಾನು ಮೆತ್ತೆ ಸೊಪ್ಪುದ ಎದ್ದು ನೀರು ಪಾಡ್ ಜಸ್ಟ್ ಪೋಯಿನಿತ್ತೆ ನಾನು. ಒಂತುಲೆ ಕೊತ್ತಂಬರಿ ಒಂದು ಗೊತ್ತುಂಡು ಎಡ್ಲ ಕೋಡೆ ಮೆತ್ತೆ ಸೊಪ್ಪುಲ ಕೊತ್ತಂಬರಿ ಕಂತಿತ್ತ. ಎತ್ತ ಮೇಲ್ದ ಪೂರ ಕಟ್ ಮಲ್ತದು ಒಂದು ಅಂಚಿನ ಒಂದು ತಾಯಿ ಬೇರು ಬೊಕ ಬೇರುಂಡದೆ ಅವನು ನಡ್ದು ಬುಡ್ನಿ. ಕಲೆ ಇನಿತ ಎನ್ನ ವೀಡಿಯೋ ಇಷ್ಟ ಅಂಡ ಒಂಜಿ ಲೈಕ್ ಮಲ್ಪಲೆ, ಒಂಜಿ ಶೇರ್ ಮಲ್ಪಲೆ, ಕಮೆಂಟ್ಸ್ ಕೊರ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪಲೆ. ನಾಳೆಲ್ಲ ಮಸ್ತ್ ಮಸ್ತ್ ವೀಡಿಯೋಸ್ ನಿಕಲೆ ಯಾನು ಅಪ್ಲೋಡ್ ಮಲ್ತೊಂದುಪ್ಪೆ. ನಿಕುಲು ಒಂಜಿ ಸಬ್ಸ್ಕ್ರೈಬ್ ಮಲ್ತಾಡ ಉಂಡು, ಒಂಜಿ ಬೆಲ್ ಉಂಡು, ಆ ಬೆಲ್ಲನ್ನು ಕ್ಲಿಕ್ ಮಲ್ತಾಡ ನಿಕಲೆಗ್ ಯಾನ್ ಪಾಡಿನಂಚಿನ ವೀಡಿಯೋ ಬೇಗ ನಿಕಲೆಗ್ ನೋಟಿಫಿಕೇಷನ್ ಬರ್ಪುಂಡು. ಸೊ ನನ್ನ ಇನಿತ ವೀಡಿಯೋ ಇಷ್ಟೇ ಈತ ಇಂಥ ವೀಡಿಯೋ. ನನ್ನ ನೆಕ್ಸ್ಟ್ ಎಲ್ಲದ ವೀಡಿಯೋ ನಿಕಲೆ ಮೀಟ್ ಆಪೆ. Tata, bye bye, see you, take care.